micro finance ವಿರುದ್ಧ ಅಫಜಲ್ಪುರದಲ್ಲಿ ಮಹಿಳೆಯರ ಆಕ್ರೋಶ, ಸಾಲ ಕಟ್ಟಲೇಬೇಕು ಎಂದು ಫೈನಾನ್ಸ್ನವರಿಂದ ಕಿರುಕುಳ ಕಿರುಕುಳ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಅಫಜಲ್ಪುರದಲ್ಲಿ ಮೈಕ್ರೋ ಫೈನಾನ್ಸ್ನವರ ಕಿರುಕುಳಕ್ಕೆ ಬೇಸತ್ತು ಅಫಜಲ್ಪುರದಲ್ಲಿ ಮಹಿಳೆಯರಿಂದ ಪ್ರತಿಭಟನೆ ನಡೆಸಲಾಯಿತು. ಫೈನಾನ್ಸ್ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಹಲವಾರು ಮಹಿಳೆಯರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದು, ನಮಗೆ ಸಾಲ ಕೊಟ್ಟಿದ್ದು ನಿಜ, ಆದರೆ ಕಟ್ಟುವಾಗ ಅಲ್ಪ ಸ್ವಲ್ಪ ಹಿನ್ನಡೆಯಾಗಿ ಕಂತು ಬಾಕಿಯಾದರೆ ಅದನ್ನು ಕಟ್ಟಲು ಸಮಯ ಕೊಡದೆ ಕಟ್ಟಲೇಬೇಕು ಎಂದು ಕಿರುಕುಳ ನೀಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ ಎಂದರು. ಕಂತುಗಳು ಬಾಕಿಯಾದಾಗ ಕಂತುಗಳನ್ನು ಕಟ್ಟಲು ಸಮಯಾವಕಾಶ ನೀಡಿ ಕಿರುಕುಳ ಕೊಡೋದನ್ನ ನಿಲ್ಲಿಸಬೇಕು ಎಂದು ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ ಅವರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ತಾಲ್ಲೂಕು ಜೆಡಿಎಸ್ ಅಧ್ಯಕ್ಷರಾದ ಜಮೀಲ್ ಗೌಂಡಿ, ಕಾಂಗ್ರೆಸ್ ನಾಯಕಿ ಬಿಸ್ಮಿಲ್ಲಾ, ರೋಷನ್ ಬಿ, ಸಲೀಂ, ರಫೀಕ್ ಪಟೇಲ್, ಸೋಂದು ಸಾಬ್, ಅಮೀರ್ ಸಾಬ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಚನ್ನು ಇಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ವಾರಗಳು ಸಂಘ ವಾರ ಸಂಘಗಳು ಅವ್ರು ಏನು ಮಾಡ್ಲಕತ್ತಾರ ಅಂದ್ರೆ ಅವ್ರ ಸಮಯಕ್ಕೆ ತಕ್ಕ ಅವ್ರು ಲೋನ್ ಕೊಟ್ಟರ ಅವ್ರಿಗೆ, ಇವ್ರು ತುಂಬಬೇಕು.
ಸ್ವಲ್ಪ ಮಾತಾಡ.
ಆದ್ರೆ ತುಂಬ್ಕೋತೆ ಹೊಂಟ್ರ ಆಕಸ್ಮಿಕ ಆಗಿ ಒಂದು ವಾರ ಎರಡು ವಾರ ಕಟ್ಟಿಲ್ಲ ಅಂದ್ರೆ, ಒಂದು ವಾರ ಕೊಟ್ಟಿಲ್ಲ ಮನ್ಯಾಗ ಬಂದು ರಾತ್ರಿ ಹನ್ನೆರಡು ತನಕ ಕೂಡೋದು. ನಿಮ್ಮ ಮನ್ಯಾಗ ಫ್ರಿಜ್ ಮಾರ್ರಿ, ಟಿ ವಿ ಮಾರ್ರಿ, ಇಲ್ಲ ನೀವು ಸಾಯಿರಿ, ನೀವು ಸತ್ತ ಮೇಲೆ ಇನ್ಶೂರೆನ್ಸ್ ಬರ್ತದ, ಆ ಇನ್ಶೂರೆನ್ಸ್ ನಾವು ತುಂಬ್ಕೋತೀವಿ ಅಂತ ಹೇಳ್ತಾರೆ. ಅದ್ರಾಗ ಓಣ್ಯಾಗ ಅದ್ರಾಗ ಏನ ದೊಡ್ಡಕ್ಕಿಗೆ ಎರಡು ಮೂರು ಮಂದಿಗೆ ಲೀಡರ್ ಮಾಡ್ಯಾರ ಅವರು. ಪ್ರತಿಯೊಂದು ಓಣ್ಯಾಗ ಲೀಡರ್. ಆ ಲೀಡರ್ ಬಂದು ಏನು ಹೇಳ್ತಾರ, ನೀವು ಸಾಯಿರಿ, ಇಲ್ಲ ರೊಕ್ಕ ಕೊಡ್ರಿ, ನೀವು ಏನು ಮಾಡ್ಕೋತ್ರಿ ಮಾಡ್ಕೋರಿ, ಕೆಟ್ಟ ಕೆಲಸ ಮಾಡ್ರಿ, ಅವ್ರ ರೊಕ್ಕ ತಂದು ಕೊಡ್ರಿ ಅವ್ರಿಗೆ. ಇಲ್ಲಾಂದ್ರೆ ಅವ್ರ ಅವ್ರು ಏನು ಮಾಡ್ತಾರ, ವಾರ ಬಡ್ಡಿ ಅಂತ ನಡ್ಸ್ಲಕತ್ತಾರ ಅವರು ಮನ್ಯಾಗ. ಈ ಹೆಣ್ಮಕ್ಳಿಗೆ ರೊಕ್ಕ ಇಲ್ಲಂದ್ರೆ ಏನ್ ಮಾಡ್ತಾರ, ಎರಡ್ ಸಾವಿರ ರೂಪಾಯಿ ಕೊಡ್ತಾರ. ಎರಡ್ ಸಾವಿರ ರೂಪಾಯಿಗೆ ತೀನ್ ಸಾವಿರ ರೂಪಾಯಿ ಬಡ್ಡಿ ತಗೋತಾರ ಅವ್ರು ಏಳು ದಿವ್ಸಕ್ಕೆ. ಅವರು ಅವರು ಓಣ್ಯಾಗ್ರಿ ಪರ್ಟಿಕಲ್ ಬ್ಯಾಗ್ ಬಡ್ಡಿ ನಡ್ಸೋರಿ.
ಯಾರವ್ರು? ಯಾರು ಯಾರು ಪರ್ಟಿಕ್ಯುಲರ್ ಹೆಸರುಗಳು? ಈಗ ಇಲ್ಲ ಇಲ್ಲ ಸ ಈಗ ಮೈಕ್ರೋ ಫೈನಾನ್ಸ್ಗಳಂದ್ರಲ್ಲ, ಸಂಘಗಳ ಹೆಸರುಗಳು ಹೇಳ್ರಿ.
ಹೇಳ್ತೀವ್ರಿ, ಇಲ್ಲ ಹೇಳ್ತೀವಿ. ಆ ಸಂಘ ಅಧ್ಯಕ್ಷನೇ ರೀ. ಸಂಘಗಳು ಸಂಘಗಳು ನೋಡ್ರಿ, ಎಲ್ ಎನ್ ಟಿ ಅದ, ನ್ಯೂ ಚೈತನ್ಯ ಅದ, ಧರ್ಮಸ್ಥಳ ಅದ, ಏನ್ರಿ ಧರ್ಮ ಭಾಳ ಸಂಘಗಳವ್ರಿ ಅಂತವ್ರಿ. ಎಲ್ ಎನ್ ಟಿ ಅದ, ನ್ಯೂ ಚೈತನ್ಯ ಅದ. ಅವು ಸಂಘಗಳಾಗ ರೊಕ್ಕ ಇಲ್ಲಂದ್ರ ವಾರ ಬಡ್ಡಿ ತಗೋತಾರ್ರಿ.
ಸ್ವಲ್ಪ ಮಾತಾಡ್ಬೇಡ್ರಿ.
ವಾರ ಬಡ್ಡಿ ತಗೊಂಡಕ್ಕೆ ತುಂಬಿಸ್ತಾರ. ಅದಕ್ಕೆ ಹೆಣ್ಮಕ್ಳು ಬ್ಯಾಸರ ಮಾರಿ ಏನ್ ಮಾಡ್ಲಕತ್ತಾರ, ತಮ್ಮ ಜೀವನ ಒತ್ತಿ ಇಟ್ಟು ಔಷಧ ಕುಡಿಗೆ ಔಷಧ ಕುಡಿಬೇಕಾ, ನಾವು ಸಾಯ್ಬೇಕು, ನಾವ್ ಏನ್ ಮಾಡ್ಬೇಕಂತ ನೋಡ. ಆದ್ರೆ ಸಾಲ ಕೊಡೋಕ್ಕಿಂತ ಮೊದಲ ಅವ್ರು ವಿಚಾರ ಮಾಡೋದಿತ್ತು, ಹೆಣ್ಮಕ್ಳಿಗೆ ಏನ್ ನೋಡುವ ಸಾಲ ಕೊಡ್ತೀರಿ ನೀವು? ಒಬ್ಬೊಬ್ರು ಐದೈದು ಲಕ್ಷ ರೂಪಾಯಿ ಕೊಟ್ರ, ಒಬ್ರು ಐದ್ ಲಕ್ಷ ಕೊಟ್ರ, ಒಬ್ರು ಎರಡ್ ಲಕ್ಷ ಕೊಟ್ರ, ಒಬ್ರು ದೀಡ್ ಲಕ್ಷ ಕೊಟ್ರ, ಒಬ್ರು ಐವತ್ ಸಾವಿರ ರೂಪಾಯಿ ಕೊಟ್ರ. ಎದ್ರ ಬಗ್ಗೆ ಹೆಣ್ಮಕ್ಳು ಏನ್ ದುಡಿತಾರ? ಆ ಅವ್ರು ಗಂಡಸರು ದುಡಿತಾರ, ಗಂಡಸರು ಕೊಡೋದಿತ್ತು ಅವ್ರು ಸಾಲ. ಅವರು ಹೆಣ್ಮಕ್ಳಿಗೆ ಕೊಟ್ರ ಹೆಣ್ಮಕ್ಳು ಏನ್ ನೋಡಿ ತುಂಬಬೇಕು? ಇಲ್ಲಾಂದ್ರೆ ಬಂದ್ ವಾರ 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 ಎಲ್ಲಿ ತುಂಬ್ತಾರ ಅವ್ರು ಹೆಣ್ಮಕ್ಳು? ಈಗ ಅಂಗಡಿ ತೆಗ್ದಾರ ಎಲ್ಲ, ಬಸ್ ಚೌಕದ ಹಿಡಿದು ಇಲ್ಲಿ ತನ ರೋಡ್ ಕೆಲಸ ಮಾಡ್ತೀನಿ ಅಂತ ತೆಗ್ದಾರ ಅವ್ರು. ಹೆಣ್ಮಕ್ಳು ಕೆ ಗಂಡಸರ ಕೆಲಸನೇ ಇಲ್ಲ ಊರಾಗ. ತೊಗರಿ ಅಂದ್ರೆ ತೊಗರಿ ಒಣಗ್ ಹೋಗ್ಯದ ಎಲ್ಲ ಈಗ ರೋಗ ಬಂದಕ್ಕೆ.
ಹೊಲಕ್ಕೆ ಹೋಗೋರು ಹೊಲಕ್ಕೆ ರೊಕ್ಕ ಇಲ್ಲ, ಕೆಲಸ ಇಲ್ಲ ಅವ್ರಿಗೆ. ಈಗ ಸ್ವಲ್ಪ ಕಾಲ ಅವಕಾಶ ಬೇಡಾಕತ್ತೀವಿ, ಒಂದ್ ತಿಂಗಳ ಬಿಟ್ಟು ಕೊಡ್ತೀವಿ, ಒಂದ್ ವರ್ಷ ಬಿಟ್ಟು ಕೊಡ್ತೀವಿ, ಒಟ್ಟು ನಿಮ್ಗೆ ರೊಕ್ಕ ಕೊಡ್ತೀವಿ, ಆದ್ರೆ ನಮ್ ಕಾಲ ಅವಕಾಶ ಕೊಡ್ರಿ ನಮ್ಗ ಅಂತ ಮಣ್ ಮಾಡ್ಬೇಕು. ಈಗ ಸಾಕ್ಷ್ಯಾಧಾರ ಇಲ್ಲ, ಹೋಗಿ ಮಣ್ಣು ಮಾಡಿ ಬಂದೀವಿ ಅವನಿಗೆ. ಹಂಗೆ ಸಾಲದ ಕಾಲಾಗ ಹೆಂಡತಿ ರೊಕ್ಕ ಬೇಡಕ್ಕೆ ಗಂಡ ಬಲಿ ಇಲ್ಲ ಅಂತ ಏನ್ ಮಾಡ್ಬೇಕು? ಗಂಡ ಹೋಗಿ ನೋಡ್ ಹಾಕೊಂಡ್ಬಿಟ್ಟವ.
ಈಗ ಅಫಜಲ್ಪುರದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಒಂದೇ ಸಮುದಾಯದವರಿಗೆ ಕೊಡ್ತಾ ಇದ್ದಾವ ಅಥವಾ ಎಲ್ಲ ಸಮುದಾಯದವರಿಗೆ?
ಎಲ್ಲ ಎಲ್ಲಾ ಸಮಾಜದವ್ರು ಬಂದ್ರ ನಮ್ಮಲ್ಲಿ ಅತಿ ಹೆಚ್ಚು ನಮ್ ಸಮಾಜ ತೊಂದ್ರ ಎಲ್ಲಾ ಸಮಾಜ ತೊಂದ್ರ.
ಹ್ಮ್ ಹ್ಮ್ ಹ್ಮ್
ಇನ್ನ ಒಬ್ಬರಿಗೆ ಏನ್ ಅಂಜಿಕೆ ಏನ್ ಹಾಕ್ಯಾರ, ನೀವು ಅಲ್ಲಿ ಹೋದ್ರಿ ಸ್ಟ್ರೈಕ್ ಹೋದ್ರ ಅಂದ್ರ ನಿಮ್ಮ ಆಧಾರ್ ಕಾರ್ಡ್ ಐಡೆಂಟಿ ಕಾರ್ಡ್ ಬಂದ್ ಮಾಡ್ತೀವಿ ಅಂದ್ರೆ ಅಂಜಿಕೆ ಹಾಕ್ಲಕತ್ತಾರ ಅವ್ರ ಸಂಘದವ್ರು, ಆ ಲೀಡರ್ ಹೆಣ್ಮಕ್ಳು ಓಣ್ಯಾಗ.
ಹ್ಮ್ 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 ಹ್ಮ್
ಅಂತವ್ರ ಮೇಲೆ ಕಠಿಣ ಕ್ರಮ ತಗೋಬೇಕಂತ ತಹಶೀಲ್ದಾರ್ ಮುಖಾಂತರ ಹೇಳಿದೀವಿ.
ಹ್ಮ್ ಹ್ಮ್
ಇವ್ರ ಮ್ಯಾಲೂ ಎಫ್ ಆರ್ ಮಾಡ್ತೀವಿ ನಾವು.
ಹ್ಮ್
ಯಾರ್ಯಾರು ಹೇಳಾರ ಸುಳ್ಳು ಅಪ್ಪಿಸ್ಲಕತ್ತಾರ ಅವ್ರು, ಆಧಾರ್ ಕಾರ್ಡ್ ಬಂದ್ ಮಾಡ್ತೀನಿ, ಐಡೆಂಟಿ ಬಂದ್ ಮಾಡ್ತೀನಿ, ನೀವು ಹ್ಯಾಂಗ್ ಓದ್ತೀರಿ? ಏನ್ ಅವ್ರ ಮನಿದವ್ರು ಕೊಟ್ರ ಅಧ್ಯಕ್ಷರು ಆ ಕೊಟ್ರ, ಸಾಲದವ್ರು ಕೊಟ್ರ, ಫೈನಾನ್ಸ್ದವ್ರು ಕೊಟ್ರ, ಫೈನಾನ್ಸ್ದವ್ರಿಗೆ ನಾವು ಮುಡುಗ್ಸ ಕೊಡ್ತೀವಿ ಅವರಿಗೆ. ಸ್ವಲ್ಪ ಕಾಲಾವಕಾಶ ಬೇಡಾಕತ್ತೀವಿ, ಯಾರ್ದ ರೊಕ್ಕ ತೊಗೊಂಡ್ ಮುಡ್ಸ್ಕಲ್ ನಾವು ಕೊಡ್ತೀವಿ.
ಹ್ಮ್
ಒಂದ್ ಸ್ವಲ್ಪ ಅವಕಾಶ ಮಾಡ್ಕೊಡ್ರಿ, ರೊಕ್ಕ ಇಲ್ಲ ಬಡವ್ರ ಬಲ್ಲಿ, ರೊಕ್ಕ ಇದ್ರ ಕೊಡ್ತಾರ, ಇಲ್ಲಾಂದ್ರೆ ವಾರ ವಾರ ತಗೋಬೇಕಾತ, ವಾರ ಬಡ್ಡಿ ತಗೋಬೇಕಾತ.
ಹ್ಮ್
ವಾರ ಬಡ್ಡಿ ಹ್ಯಾಂಗ್ ನಡೀತದ? ತೊಗೊಂಡ್ ತೊಗೊಂಡ್ ಹಿಂಗೆ ಮಾಡೋ ಸತ್ತು ಹೋಗ್ಯಾನ ಈಗ.
ಹ್ಮ್
ಇದಕ್ಕಾಗಿ ಎಲ್ಲಾರು ಕೂಡಿ ತಮ್ಮ ಪ್ರಾಣಕ್ಕೆ ಅಪಾಯ ಮಾಡ್ಕೋಬೇಡ್ರಿ, ತಡ್ರಿ ತಹಶೀಲ್ದಾರ್ ಬಲ್ಲಿ ಅಂತ ಬಂದೀವಿ. ಈಗ ಎಲ್ಲಾರು ಮನವಿ ಮಾಡ್ಕೊಂಡಿವಿ.
ಈ ಮಂದಿ ಕೊಟ್ಟನೆ ಇದು ಲುಕ್ಸಾನ್ ಆಗ್ಲತ್ತಾರಿ. ಇದು ಸಂಘಗಳು ತೆಗ್ದಿ ಲುಕ್ಸಾನ್ ಆಗಲ್ಲಾಗ್ಯಾರಿ. ವಾರ ಬಡ್ಡಿ ಫುಲ್ ಕೊಡ್ಲತ್ತಾರಿ ನಮ್ಮ ಅಫ್ಜಲ್ಪುರದಾಗ.
ಹ್ಮ್ ಹ್ಮ್
ಅದು ಏನದ ಅದ್ರದ್ದು ಸೊಲ್ಯೂಷನ್ ತೆಗಿಬೇಕ್ರಿ ಈಗ ಮೇನ್.
ಹತ್ತು ರೂಪಾಯಿ ಬಡ್ಡಿ, ವಾರ ಬಡ್ಡಿ ರೀ.
ಹತ್ತು ರೂಪಾಯಿ ಬಡ್ಡಿ, ವಾರ ಬಡ್ಡಿ ತೆಗ್ದು ಏನದ ಲೋನ್ ಲೋನ್ ತುಂಬುತ್ತಾರೆ. ಲೋನ್ ತುಂಬಿದ್ರ ಇದು ಆಗ್ತದ್ರಿ. ಅದು ಲೋನಿನ್ ಇದು ಅದನ್ನು ಬಡ್ಡಿ ಇದನ್ನು ಬಡ್ಡಿ ಐತಂದ್ರ ಸಮಸ್ಯೆ ಆಗಲ್ರಿ.
ಅದನ್ನು ಬಡ್ಡಿ ಅದನ್ನು ಬಡ್ಡಿ ಎರಡು ಬಡ್ಡಿ ಸತ್ತು ಹೋಗ್ಲಕತ್ತಾನ.
ಸತ್ ಹೊಲುತ್ತಾಳ, ನೇಣು ಹಿಕ್ಕೊಳ್ಗುತ್ತಾರೆ, ಎಲ್ಲ ಇದು ಮಾಡುತ್ತಾರೆ ನೋಡ್ರಿ ಸರ.
ಒಂದ್ ಸಾಲ ಮುಟ್ಲಕ್ ಮತ್ತೊಂದ್ ಸಾಲ ತಗೊಂಡಿವ್ರಿ.
ಈಗ ಸಂಘ ತುಂಬಕ ವಾರ ಬಡ್ಡಿ ತೆಗ್ಯದ್ರಿ.
ಡಬಲ್ ಅಲಾತ ವಾರ ಬಡ್ಡಿ ಅದು ತೊಗೊಂಡಿ
ಅದು ಸಂಘ ತುಂಬಾದ ಆಗ್ತದ್ರಿ, ಏನ್ ವಾರ ಬಡ್ಡಿ ತುಂಬಾದ ಆಗ್ತದ್ರಿ. ಹಂಗಾಗಿ ಏನದ ಈ ಹೆಣ್ಮಕ್ಳು ಎಲ್ಲ ಏನದ ಪರೇಶಾನ್ ಆಗ್ಲತ್ತಾರಿ. ಇವ್ರದ್ ಏನದ ಇರ್ಬೇಕ್ರಿ ಸರ, ಅಷ್ಟ್ ಎಷ್ಟ್ ಬೇಡ್ತಾರ ಅಷ್ಟ್ ಕೊಡ್ತಾರಿ, ತುಂಬಾದ್ ಆಗ್ಬೇಕಲ್ರಿ ಅವ್ರಿಗೆ.
ಅಷ್ಟ್
ಹ್ಮ್ ಹ್ಮ್
ಒಂದ್ ಲಿಮಿಟ್ ಮ್ಯಾಲ ಕೊಡೋ ಅಂತ ಹೇಳ್ರಿ ಅವ್ರಿಗೆ, ಕೊಡೋ ಅಂತ ಹೇಳ್ರಿ.
ತಿಳುವಳಿಕೆ ಇದ್ರ
ಲಿಮಿಟ್ ಮ್ಯಾಲ ಡ್ಯೂ ಡ್ಯೂ ಬಿ ಮಾಡ್ಕೋಬೇಡ ಅಂತ ಹೇಳ್ರಿ. ಒಂದ್ ಎರಡ್ ದಿನ ಹೋಗ್ಲಿ, ಮೂರ್ ದಿನ ಹೋಗ್ಲಿ.
ಟೈಮ್ ಕೊಡ್ಬೇಕ್ರಿ.
ಈಗ ರಾತ್ರಿ ಹನ್ನೆರಡರ ತನ ಮೂರರ ತನ ಕೂತ್ರೆ ಏನದು ಚಲೋ ಕಾಣಿಸಲಿಲ್ರಿ. ಅವ್ರ ಏನ್ ಮಾಡುತ್ತಾರಿ, ಲೀಡರ್ಗಳು ಹರಲ್ರಿ. ಅವ್ರ ಹೋರಿ ನೀವು ಅವ್ರ ಸರ್ಗಳು ಬಾರ ಹೋರಿ ಹಿಂಗ್ ಹೇಳ್ತಾರಿ.
ಹಾ
ಅಂತ ಅಂತವ್ ಎಲ್ಲಾ ಹೇಳ್ಬೇಡ ಅಂತ ಹೇಳ್ರಿ.
ಅವ್ರ ಗಾಡಿ ಮೇಲೆ ಕೂತ್ ಹೋರಿ,
ಹಾ, ಅವ್ರ ಬಲ್ಲಿ ಹೋರಿ, ಏನ್ ಕೆಲ್ಸ ಮಾಡ್ರಿ, ಅವ್ರ ಮನ್ಯಾಗ ಹೋರಿ. ಏಕ್ದಮ್ ಹಿಂಗ ಇದು ಎಲ್ಲಾ ಹೊಡ್ಸ್ ಹೇಳ್ತಾರಿ ಸರ್.
ಸೆಕ್ಸ್ ಸೆಕ್ಸ್ ಮಾತಾಡ್ತಾರ, ಹಲ್ಕಟ್ ಹಲ್ಕಟ್ ಮಾತಾಡಕತ್ತಾರ್ರಿ.
ಹೆಂಗ್ರಿ ಸರ್? ಹಾ ರೀ, ಅದೇನದ ನಾನು ಒಂದ್ ಕಾಂಗ್ರೆಸ್ ಲೀಡರ್ ಇದ್ದೀನಿ ಸರ. ಇದು ಇವ್ರ ಸರ್ ಹೆಲ್ಪಿನ ಸಲುವಾಗಿ ಬಂದಿದ್ದದ ರೀ.
ನಾವು ಗ್ಯಾಸ್ ಕುಕ್ಕರ್ ಮಾಡೋರ್ ಇದ್ದೀವ್ರಿ. ಮಂದಿ ನಡುವಾಗಿ ಊರಾಗರ ನಮ್ದು ಊರಿಲ್ರಿ, ಗೊಬ್ಬರ ಆತ್ರ ನಮ್ಮ ಊರು. ಇಲ್ಲಿ ಮಂದಿ ಹೆಣ್ಮಕ್ಳು ಜಾಮೀನಾಗಿ ನಮಗ ಸಾಲ ಕೊಡ್ಸ್ಯಾರಿ. ಅದು ಏಟ್ರಿ ಮೂವತ್ ಸಾವಿರ ನಲ್ವತ್ ಸಾವಿರ ರೀ. ಸಂತ್ಯಾಗ ಹೋದ್ರೆ ಸಂತ್ಯಾಗ ಹಿಡಿಲ ಬರ್ತಾರ್ರಿ, ಈ ಕಡೆ ಹೋದ್ರೆ ಈ ಕಡೆ ಹಿಡಿಯಲ್ಲ ಬರ್ತಾರ. ಈ ಊರ್ ಬಿಟ್ಟು ಹಂಜಿ ಹೋಗಿವ್ರಿ ನಾವು.
ಹ್ಮ್ ಎಷ್ಟು ಸಾಲ ಇರ್ತದೆ?
ಏಟ್ರಿ ಮೂವತ್ ಸಾವಿರ ನಲ್ವತ್ ಸಾವಿರ ಈ ಅಕ್ಕೋರ್ ಕೊಡ್ಸಾರ್ರಿ. ಹನ್ನೊಂದ್ ತರ ರಾತ್ರಿ ಹನ್ನೊಂದ್ ತರ ತೆಗಿತಾಕಿಲ್ಲ ಚೌಪಡಿ ಅವ್ರಿ ನಮಗ್ ಕೊಡ್ತೀವ್ರಿ ಬಾಬಾ.
ಹ್ಮ್.
ನಾಲ್ಕು ದಿನ ನಿಂದಿರಲ್ ನಿಂದ್ರಲ್ರಿ ಅವ್ರು.
ಟೈಮ್ ಟೈಮ್ ಕೊಡಲ್ರಿ ಅವರು, ತುಂಬಬೇಕಂತಾರ.
ಟೇಮ್ ಕೊಡಲ್ರಿ. ಮನಿ ಬಲಿ ಸಾಲ ಇವು ಎಲ್ಲ ಹೂವ ಎಲ್ಲ ಒಂದ್ ಮೂವತ್ತು ಸಾವಿರ ಕಟ್ಟಿವ್ರಿ ನಾವು. ಹಟ್ವಾಡ ಬಡ್ಡಿ ರೀ, ಹತ್ತು ರೂಪಾಯಿನ ಬಡ್ಡಿ ರೀ.
गाँव गए थे, गाँव गए थे तो भरना ही भरना बोल के जिद करके बैठे थे। घर पे आके चिल्लाना, आके भरो, तुम कैसा भी करो, आके भरना करना बोल के जोर टॉर्चर कर रहे थे। टॉर्चर टॉर्चर बहुत कर रहे हैं। उन्होंने वो भी फोन लगा, हम गाँव को आए, नहीं भरने का तो अगले महीने में भरते, कैसे भी दो महीने का हम भरते बोले तो भी नहीं सुन रहे उन्होंने।
दिए सो है। कल के दिन अगर वो सर व संघा के सरा घर को आके अगर बैठे, फिर कानून हम इसके बाद पैसे भरने वाले नहीं। अगर कानून हम हाथ में लेने वाले, अगर इन्हों तहसीलदार साहब अगर एक्शन लिए तो अच्छी बात है, अगर साहब अगर एक्शन नहीं लिए तो कानून हम हाथ में लेते हैं और अगर हाथ में आके अगर बैठे तो मार के पुलिस स्टेशन को लेकर देने देने वाले। रात में दस बजे दस बजे ग्यारह बजे बारह बजे लेडीज रहती, लेडीज के सामने आके बैठ रहे हो।
आते नहीं मारो संघ मेंबर.
हाँ, औरत बैठे घर में।
घर में घर में जवान औरत बैठे रहते हैं, उनके सामने बारह एक बजे तक आके बैठ रहे हैं। अगर साहब अगर एक्शन लिए तो अच्छी बात है, अगर नहीं लिए तो फिर हम हाथ में एक्शन लेने वाले।
ಕುಂದಿರ್ತಾರೆ ಐದು ಆರು ಮಂದಿ ಎಲ್ಲರಿಗೆ ಕಾಗಿ ಹೆಂಗೆ ಅಂತಾರಲ್ರಿ, ಅವ್ರು ಬಂದು ಒತ್ತಡ ಮಾಡ್ತಾರೆ. ಇವರೆಲ್ಲ ಏನದ ಫೈನಾನ್ಸ್ದವರು ನಮ್ಗೆ ಟೈಮ್ ಕೊಡೋದು ಕೊಡಲ್ಲ. ದನ ಇದೇನು, ಸುಳಿ ಮಕ್ಕಳೇನು, ಮನುಷ್ಯರು ಇದೇನು, ನಿಮ್ಗೆ ಕೇಳಲ್ಲ. ನಿಮ್ಮ ಹೆಣ್ಮಕ್ಳಿಗೆ ಕೇಳ್ತೇವೆ, ಹೆಣ್ಮಕ್ಳಿಗೆ ಕೊಡ್ತಿದ್ದೇವೆ, ನೀವೇನು ಸಂಬಂಧ ಇಲ್ಲ ಅದಕ್ಕೆ. ನಿಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರಲ್ಲ, ಹೆಣ್ಮಕ್ಳಿಗೆ ನಾವು ಕೇಳ್ತೇವೆ, ನಿಮಗೆ ಕೇಳಲ್ಲ ಅಂಥೇಳಿ ಒತ್ತಡ ಮಾಡಿ ನಾವು ಇಲ್ದಾಳಾಗಿ ಹೆಣ್ಮಕ್ಳಿಗೆ ಆವಚ್ಚ ಶಬ್ದ ಮಾತಾಡ್ತಾರೆ. ಯಾವಾಗಲೂ ಗಲೀಜು ಗಲೀಜು ಮಾತಾಡ್ಕೊ ಹೋಗ್ತಾರೆ ಸರ್.
ಅದೇನು ವಾರ ಕಟ್ಟೋದು ಇರ್ತದೆ ಹೆಂಗೆ?
ವಾರ ಇರ್ತದೆ ರೀ, ತಿಂಗಳು ಇರ್ತದ. ಅದೇನದ ನಾವು ಇಲ್ರಿ ಸರ್, ಒಂದು ಎರಡು ದಿನ ನಮ್ಗೆ ಟೈಮ್ ಕೊಡ್ರಿ, ಒಂದು ನಮ್ಮ ಕೆಲಸಗಳಿಲ್ಲ. ಈಗ ಆರು ತಿಂಗಳಿಂದ ನಾವು ಮನೆಯಲ್ಲಿ ಇದ್ದೀವಿ ಸರ್. ಈಗ ನಾವು ಕೊಟ್ಟ ಬಳಿಕ ನಮ್ಮ ಹೆಣ್ಮಕ್ಳು ಅವ್ರಿಗೆ ಕೊಡ್ಬೇಕು ತಾನೇ. ಈಗ ನಾವು ಕೊಟ್ಟಿಲ್ಲ ಅಂದ್ರೆ ನಮ್ಮ ಹೆಣ್ಮಕ್ಳು ಏನು ಕೊಡಬೇಕು, ಎಲ್ಲಿಂದ ಕೊಡ್ತಾರೆ ಅವರು?
ನಾ ಈಗೇನು
ನೀವೇನಾರು ಕೆಟ್ಟ ಕೆಲಸ ಮಾಡ್ಕೊಂಡು ಬಂದು ಕೊಡು ಅಂತ ಅವ್ರು ಹೇಳ್ತಾರೆ. ನೀವೇನಾರು ಮಾಡಿ ವಿಷ ಕೊಟ್ಟೋಗ್ರಿ, ನಿಮ್ಗೆ ಇಲ್ಲಿ ಸತ್ರು ಕೊಡಬೇಕು. ಈ ಟೈಪ್ ಮಾತಾಡಿ ಏನದ ಅವ್ರ ಶಬ್ದ ಮಾತಾಡಿ ಮನೆ ಮುಂದೆ ಎಲ್ಲರಿಗೆ ಅವ್ರ ಸರರ ಆ ಸರರ ಈ ಸರರ ಮ್ಯಾಗಿಂದ ಬಂದ್ರೆ ನಿನ್ನ ನೋಟಿಸ್ ಹಾಕ್ತೇವೆ, ನಿಮ್ಗೆ ಏನದ ಆಧಾರ್ ಕಾರ್ಡ್ ಇದು ಮಾಡ್ತೇವೆ, ನಿಮ್ಮ ಪ್ಯಾನ್ ಕಾರ್ಡ್ ಡ್ಯೂ ಮಾಡ್ತೇವೆ, ಅದು ಮಾಡ್ತೇವೆ. ನಂದೆಲ್ಲ ಎಲ್ಲ ಡ್ಯೂ ಒಂದು ಲೋನ್ ಇತ್ತು ಸರ್, ಒಂದು ಸಾಲ ಇತ್ತು ನಂದು ಐವತ್ತು ಸಾವಿರ ರೂಪಾಯಿದು ಸಾಲ. ಅದು ಡ್ಯೂ ಭಾರತೀಯ ಡ್ಯೂ ಮಾಡಿದ್ರಿ, ಡ್ಯೂ ಮಾಡಿದಾಗ ಅದು ಸಾಲ ಕ್ಯಾನ್ಸಲ್ ಇತ್ತು ಸರ್.
ಯಾವ್ದು ಬ್ಯಾಂಕ್ ಯಾವ್ದು ಅದು?
ಅದು ಭಾರತಿ ಬ್ಯಾಂಕ್ ರೀ.
ಭಾರತಿ ಬ್ಯಾಂಕ್.
ಹಾಂ, ದುದ್ನಿ ರೋಡಿಗೆ ಐತೆ ಸರ್.
ಆಯ್ತು.
ಈಗ ಅವ ಏನದ ಒಂದು ವಾರ ಒಂದೇ ವಾರ ತಪ್ಪಿತ್ತು ಸರ್. ರಿಕ್ವೆಸ್ಟ್ ಮಾಡಿ ಕೇಳಿದ್ರೆ ಅವ್ರಿಗೆ, ಇದೊಂದು ವಾರ ಆಗಲ್ಲ ಸರ್, ನಾನು ನೆಕ್ಸ್ಟ್ ವಾರ ಕೊಡ್ತೀನಿ ಅಂತ. ಒಂದು ವಾರನಾಗೆ ಡ್ಯೂ ಹಾಕ್ಬಿಟ್ರೆ ನಾನು.